Hey fam, welcome back to my YouTube channel. So ಇವತ್ತೇನು ಸ್ಪೆಷಲಪ್ಪ ಅಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಎಸ್, Varamahalakshmi ಹಬ್ಬದ ಪ್ರಿಪ್ರೇಷನ್ ನಡೀತಿದೆ. ಸೊ ಬನ್ನಿ, Varamahalakshmi ಹಬ್ಬ ನಮ್ಮನೇಲಿ ಹೇಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಗೈಸ್, ನಾವು ನೆಕ್ಸ್ಟು ಇಲ್ಲೇ ನಾವು Lakshmi ನ ಕೂರಿಸೋದು. ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು Lakshmi ನ ಕೂರಿಸ್ತೀವಿ. ಅದಾದಮೇಲೆ ದೇವರಿಗೆ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂದ್ಬಿಟ್ಟು ಲಿಪ್ಸ್ಟಿಕ್ ಮತ್ತು ಐಲೈನರ್ನ ತಗೊಂಡು ದೇವ್ರ ಮುಖವಾಡಕ್ಕೆ ನಾನು ಲಿಪ್ಸ್ಟಿಕ್ನ ಮತ್ತು ಐಲೈನರ್ನ ಹಚ್ತಿದ್ದೆ. ನೋಡಿ, ಈ ಥರ ಔಟ್ಪುಟ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೆಕ್ಸ್ಟು ಕಳಸಕ್ಕೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು, ಅದಾದಮೇಲೆ ಸ್ವಲ್ಪ ಕುಂಕುಮದಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಪೇಪರಲ್ಲಿ ಈ ಥರ ಡ್ರಾಯಿಂಗ್ ಬರ್ಸ್ಕೊಂಡು ಈ ಥರ ಅದ್ರ ಶೇಪ್ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಹೋಗಬೇಕು. ನೀವು ಆನ್ಲೈನ್ಗಳಲ್ಲಿ ಎಲ್ಲ ವೀಡಿಯೋಸ್ಗಳೆಲ್ಲ ನೋಡಿರ್ತೀರ ಈ ಥರ ಮಾಡೋದನ್ನ. ನಾವು ಈ ವರ್ಷ ಈ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಥರ ಶೇಪಲ್ಲಿ ಕಟ್ ಮಾಡಿ ಮಾಡೋಣ ಅಂತ ಮಾಡಿದೆ. ನೆಕ್ಸ್ಟು ಕಳಸಕ್ಕೆ ಸ್ವಲ್ಪ ಅರಿಶಿನ ಹಚ್ಚಬೇಕಿತ್ತು. ನಾನು ಕೈಯಲ್ಲೆಲ್ಲ ಅರಿಶಿನ ಆಗುತ್ತೆ ಅಂದ್ಬಿಟ್ಟು ಈ ಥರ ಇದರಲ್ಲಿ ಮಾಡ್ತಾಯಿದ್ದೀನಿ. ಕೊನೆಗೆ ಫುಲ್ಲು ಕೈಯಲ್ಲಿ ಅರಿಶಿನ ಆಯಿತು. ಸೊ ಔಟ್ಪುಟ್ ಈ ಥರ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗೈಸ್? ನೋಡಿ, Lakshmi ಗೆ ಸೀರೆ ಉಡ್ಸೋದು ಅಂದರೆ ಎಷ್ಟು ಕಷ್ಟ ಗೊತ್ತಾ ಗೈಸ್? ಫುಲ್ಲು ಟೈಮಿಗೆ 10 ಗಂಟೆ ಆಗಿದೆ, ನಾವಿನ್ನೂ Lakshmi ಗೆ ಸೀರೆ ಉಡಿಸ್ತಾನೇ ಇದ್ದೀವಿ. ನಮ್ಮಮ್ಮ ಫೈನಲಿ ಉಡ್ಸೋಣ ಅಂತ ಟ್ರೈ ಮಾಡಿದ್ರು, ಕೊನೆಗೆ ಉಡ್ಸೇ ಬಿಟ್ಟರು. ನೆಕ್ಸ್ಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ, ಹಣ್ಣು ಎಲ್ಲ ಇಟ್ಕೊಂಡು ರೆಡಿ ಮಾಡ್ತಾ ಹಾಗೆ ನಾನೊಂದು ಸಾಂಗ್ ನೋಡಿಕೊಂಡು ಕೂತಿದ್ದೆ ಗೈಸ್. ಟೈಮು 11:15 ಆಗಿತ್ತು. ಹೆವಿ ನಿದ್ದೆ ಅಂದರೆ ಹೆವಿ ನಿದ್ದೆ ಬರ್ತಿತ್ತು ಗೈಸ್. ಅದಾದಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, because night ನಾನು ಹಾಗೆ ಮಲ್ಕೊಬಿಟ್ಟೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈ ಥರ ನಾವು Lakshmi ನ ಕೂರಿಸಿದ್ವಿ.
ಅದಾದಮೇಲೆ ಪೂಜೆ ಆದಮೇಲೆ ನಾವು ನೆಕ್ಸ್ಟು ಗಣೇಶ ಮತ್ತು Lakshmi ಗೆ ಅಭಿಷೇಕ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಮನೆಗೆ ಜರಿ ಬಂದಿತ್ತು ಗೈಸ್, ಪುಟಾಣಿದು ಚಿಕ್ಕದು. ಜರಿ ಬಂತು ಅಂದರೆ ಸಿರಿ ಬಂತು ಅಂತ ಹೇಳ್ತಾರೆ. ಸೊ ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ because ನಾನು ಅದು ಇದು ಎತ್ಕೊ ಬರ್ತಾಯಿದ್ದೆ, ಅಷ್ಟರಲ್ಲಿ ಆ ಜರಿ ಬಂದಿತ್ತು. ಅದಾದಮೇಲೆ ನಾವು ಪಂಚಾಮೃತ ಮಾಡೋಣ ಅಂತ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡು ಮಾಡಿದ್ವಿ. ನೆಕ್ಸ್ಟ್ ಅರ್ಶಿನ ದಾರ ಕಟ್ಕೊಂಡೆ. ನೆಕ್ಸ್ಟು ಇಲ್ಲಿ ಮಹಾಮಂಗಳಾರತಿ ಫೈನಲ್ ಸ್ಟೆಪ್. ಮಹಾಮಂಗಳಾರತಿ ಅಂತೂ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಮಹಾಮಂಗಳಾರತಿ ಮಾಡಿದ್ವಿ. ಸೊ ಅದಾದಮೇಲೆ ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದಷ್ಟೇ, ಏನೂ ರೆಡಿ ಆಗಿರಲಿಲ್ಲ. ಸೊ ಕ್ವಿಕ್ಕಾಗಿ ರೆಡಿ ಆಗೋಣ ಅಂದ್ಬಿಟ್ಟು ಈ ಥರ ರೆಡಿ ಆದೆ ಗೈಸ್. ನೆಕ್ಸ್ಟು ಇಲ್ಲಿಂದ ನಮ್ಮ ಮನೆಯಿಂದ ನಮ್ಮ ಅಕ್ಕ ಮನೆಗೆ ಹೊರಟ್ವಿ, because ನಮ್ಮ ಅಕ್ಕ ಮನೆಯಲ್ಲೂ Lakshmi ಕೂರಿಸಿದ್ರು, ನಮ್ಮ ಕಸಿನ್ಸ್ ಎಲ್ಲ ಬಂದಿದ್ದರು. ನೆಕ್ಸ್ಟ್ ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಹೊರಟ್ಬಿಟ್ವಿ ಊಟ ಮಾಡಿಕೊಂಡು. ಅದಾದಮೇಲೆ ಗೈಸ್, ಅದಾದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ because full stress ಆಗಿಬಿಟ್ಟಿದ್ವಿ ಎಲ್ಲ ಅಲ್ಲಿಂದ ಅಲ್ಲಿ ಟ್ರಾವೆಲ್ ಮಾಡಿ. ನೆಕ್ಸ್ಟು ಸಂಜೆಗೆ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಎಲ್ಲ ವೀಳ್ಯದೆಲೆ ಎಲ್ಲ ಹಾಕಿ ಬಂದವ್ರಿಗೆ ಕುಂಕುಮ ಕೊಟ್ವಿ. ಸೊ ಅಷ್ಟೇ ಗೈಸ್, Varamahalakshmi ಹಬ್ಬ ನಮ್ಮ ಮನೇಲಿ ಹೀಗಿತ್ತು. ನಾವು ನಾರ್ಮಲ್ ಎಲ್ಲರ ಥರ ಜಸ್ಟ್ ಸಿಂಪಲ್ಲಾಗಿ ಮಾಡ್ತೀವಿ ಅಷ್ಟೇ. ಎಲ್ರಿಗೂ ಒಳ್ಳೆಯದಾಗಲಿ.